ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಬಂಗಾರದ ಕಲ್ಲಿಗಿಂತ ಬೆಲೆ ಬಾಳುವ ಕಲ್ಲು. ಅದೇನು ಕಾರಣವೋ ಗೊತ್ತಿಲ್ಲ, ಬಡದೇಶವೆಂದು ಕರೆಸಿಕೊಳ್ಳುವ ಭಾರತದ ನಾಗರಿಕರಾದ ನಮ್ಮೆಲ್ಲರಿಗೆ ಅನಾದಿ ಕಾಲದಿಂದಲೂ ಬಂಗಾರದ ಮೇಲೆ ಬಹಳ ವ್ಯಾಮೋಹ. ನಮ್ಮ ಕೈಯಲ್ಲಿ ಒಂದಷ್ಟು ಹಣ ಸಂಗ್ರಹ ಆದರೆ ನಾವು ಮಾಡುವ ಮೊದಲ ಕೆಲಸವೆಂದರೆ ನಮ್ಮ ಶಕ್ತ್ಯಾನುಸಾರ ಅಷ್ಟೋ ಇಷ್ಟೋ ಬಂಗಾರವನ್ನು ಖರೀದಿಸಿ ಇಟ್ಟುಕೊಳ್ಳುತ್ತೇವೆ. ಹೆಚ್ಚು ಶಕ್ತಿಯುಳ್ಳವರು ಹೆಚ್ಚು ಹೆಚ್ಚು ಬಂಗಾರವನ್ನು ಖರೀದಿಸಿ ಇಟ್ಟುಕೊಳ್ಳುತ್ತಾರೆ. ಒಂದು ಅಂದಾಜಿನ ಪ್ರಕಾರ ಭಾರತೀಯರ ಬಳಿ ವೈಯಕ್ತಿಕವಾಗಿ ಇರುವಷ್ಟು ಬಂಗಾರವು ಇಡೀ ಜಗತ್ತಿನ ಯಾವ ದೇಶದಲ್ಲಿಯೂ ಇಲ್ಲವಂತೆ. ಆದರೆ ಇದಿಷ್ಟೂ ಬಂಗಾರವು ಒಡವೆಗಳ ರೂಪದಲ್ಲಿದ್ದು ಅದು ಎಲ್ಲೆಲ್ಲೋ ಬಚ್ಚಿಡಲಾಗಿರುತ್ತದೆ. ಶುಭ ಸಮಾರಂಭಗಳಲ್ಲಿ ಹೊರತೆಗೆಯಲ್ಪಡುತ್ತದೆ, ಅನಂತರ ಮತ್ತೆ ಬಚ್ಚಿಡಲ್ಪಡುತ್ತದೆ. ಯಾವ ರಚನಾತ್ಮಕ ಕಾರ್ಯಕ್ಕೂ ಬಳಕೆಯಾಗದೆ ಕೇವಲ ಅದನ್ನು ಹೊಂದಿರುವವರ ಅಹಂಕಾರ ವೃದ್ಧಿಗೆ ಕಾರಣವಾಗಿರುತ್ತದೆ. ಈ ಪ್ರವೃತ್ತಿ ಜನಸಾಮಾನ್ಯರಲ್ಲಿಯೂ ಇರುತ್ತದೆ. ಅದರ ಹತ್ತು ಪಟ್ಟು ಹೆಚ್ಚು ರಾಜ ಮಹಾರಾಜರುಗಳಂತಹ ಸಿರಿವಂತರಲ್ಲಿಯೂ ಇರುತ್ತದೆ. ಅದಕ್ಕೆ ಸಂಬಂಧಿಸಿದಂತಹ ಕತೆ ಇಲ್ಲಿದೆ. ಪುರಾತನ ಕಾಲದ ಮಹಾರಾಜರೊಬ್ಬರ ಆಸ್ಥಾನಕ್ಕೆ ಮಹಾತ್ಮರೊಬ್ಬರು ಬಂದರು. ಮಹಾರಾಜರು ಅವರಿಗೆ ರಾಜೋಚಿತ ಸ್ವಾಗತವನ್ನು ನೀಡಿ ಸತ್ಕರಿಸಿದರು. ಆನಂತರ ಅವರನ್ನು ಅರಮನೆ, ಶಸ್ತ್ರಾಗಾರ, ಖಜಾನೆಯಲ್ಲೆಲ್ಲ ಸುತ್ತಾಡಿಸಿ ತಮ್ಮ ಸಿರಿ ಸಂಪತ್ತುಗಳ ಪರಿಚಯ ಮಾಡಿಸಿದರು. ಅದರಲ್ಲೂ ಖಜಾನೆಯಲ್ಲಿ ಸುತ್ತಾಡಿಸುವಾಗ ತಮ್ಮಲ್ಲಿದ್ದ ಬಹಳ ಬೆಲೆ ಬಾಳುವ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳ ಮುತ್ತು, ರತ್ನ, ಒಡವೆಗಳ ಅಪಾರ ಸಂಗ್ರಹವನ್ನು ಹೆಮ್ಮೆಯಿಂದ ತೋರಿಸಿದರು. ಇವುಗಳ ಬೆಲೆ ಶತಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಎಂದರು. ಮಹಾತ್ಮರು ಅವೆಲ್ಲವನ್ನು ಕುತೂಹಲದಿಂದ ನೋಡಿ ಮಹಾರಾಜರನ್ನು ಅಭಿನಂದಿಸಿ, ಮಹಾರಾಜರೇ, ನಾವು ಸನ್ಯಾಸಿಗಳು, ನಮಗೆ ಇವುಗಳ ಬೆಲೆ ಗೊತ್ತಾಗುವುದಿಲ್ಲ. ನಮಗೆ ಇವೆಲ್ಲ ಬೇರೆ ಬೇರೆ ಬಗೆಯ ಕಲ್ಲುಗಳಂತೆ ಕಾಣುತ್ತವೆ. ಅದಿರಲಿ, ಇವುಗಳಿಂದ ನಿಮಗೇನಾದರೂ ಆದಾಯವಿದೆಯೇ ಎಂದು ಕೇಳಿದರು. ಮಹಾರಾಜರು ನಸುನಕ್ಕು, ಮಹಾತ್ಮರೇ, ಇವುಗಳಿಂದ ನಮಗೆ ಆದಾಯವಿಲ್ಲ, ಅಪಾಯವಿದೆ, ಖರ್ಚಿದೆ. ಏಕೆಂದರೆ ಇವನ್ನು ಯಾರಾದರೂ ಅಪಹರಿಸುತ್ತಾರೋ ಎಂಬ ಹೆದರಿಕೆ ಸದಾ ಇರುತ್ತದೆ. ಇದನ್ನು ರಕ್ಷಿಸಲು ದೊಡ್ಡ ಸೇನೆಗಾಗಿ ಅಪಾರ ಹಣ ಖರ್ಚು ಮಾಡಬೇಕಾಗುತ್ತದೆ ಎಂದು ಹೇಳಿದರು. ಮಹಾತ್ಮರು, ಹೌದಾ, ಹಾಗಿದ್ದರೆ ಈ ಕಲ್ಲುಗಳಿಂದ ಆದಾಯವಿಲ್ಲ ಎಂದಂತಾಯಿತು. ಆದರೆ ನಮಗೆ ಮತ್ತೊಂದು ಕಲ್ಲಿನ ಪರಿಚಯವಿದೆ. ಆ ಕಲ್ಲು ಇರುವವರಿಗೆ ಉಪಯೋಗವೂ ಇದೆ, ಆದಾಯವೂ ಇದೆ.
ನಮ್ಮ ದೃಷ್ಟಿಯಲ್ಲಿ ಆ ಕಲ್ಲೇ ಇವೆಲ್ಲ ಕಲ್ಲುಗಳಿಗಿಂತ ಅಮೂಲ್ಯವಾದದ್ದು ಎಂದರು. ಮಹಾತ್ಮರ ಮಾತುಗಳಿಂದ ಆಶ್ಚರ್ಯಗೊಂಡ ಮಹಾರಾಜರು, ನಮ್ಮ ಸಂಗ್ರಹಕ್ಕಿಂತ ಬೆಲೆ ಬಾಳುವ ಕಲ್ಲುಗಳು ಇವೆಯೇ? ಅವು ಎಲ್ಲಿವೆ? ತೋರಿಸುವ ಕೃಪೆ ಮಾಡಿ ಎಂದರು. ಮಹಾತ್ಮರು, ಅಂತಹ ಕಲ್ಲುಗಳು ನಿಮ್ಮ ರಾಜ್ಯದಲ್ಲೇ ಇವೆ, ಬನ್ನಿ ತೋರಿಸುತ್ತೇನೆ ಎಂದು ಹೇಳಿ ಮಹಾರಾಜರನ್ನು ಊರಿನ ಆಚೆಯ ಒಂದು ಗುಡಿಸಲಿಗೆ ಕರೆದುಕೊಂಡು ಹೋದರು. ಗುಡಿಸಲಿನಲ್ಲಿ ಅಜ್ಜಿಯೊಬ್ಬರು ರಾಗಿ ಬೀಸುತ್ತಾ ಕುಳಿತಿದ್ದರು. ಮಹಾತ್ಮರು ಆಕೆಯನ್ನು ತೋರಿಸಿ, ಈಕೆ ಒಬ್ಬ ಅನಾಥೆ, ಸುತ್ತಮುತ್ತಲಿನವರ ರಾಗಿಯನ್ನು ಬೀಸಿಕೊಡುತ್ತಾಳೆ. ಅವರು ಕೊಡುವ ನಾಲ್ಕಾರು ಕಾಸಿನಿಂದ ಜೀವನ ಸಾಗಿಸುತ್ತಾಳೆ. ಆಕೆಯ ರಾಗಿ ಬೀಸುವ ಕಲ್ಲು ನಿಜವಾಗಿಯೂ ಬೆಲೆ ಬಾಳುವ ಕಲ್ಲು. ಏಕೆಂದರೆ ಅದರಿಂದ ಆಕೆಗೆ ಆದಾಯವೂ ಇದೆ, ಯಾರಾದರೂ ಅಪಹರಿಸುತ್ತಾರೆ ಎನ್ನುವ ಅಪಾಯವಿಲ್ಲ. ಆದುದರಿಂದ ನಮ್ಮ ದೃಷ್ಟಿಯಲ್ಲಿ ಈ ಕಲ್ಲು ನಿಮ್ಮಲ್ಲಿರುವ ಕಲ್ಲುಗಳಿಗಿಂತ ಹೆಚ್ಚು ಬೆಲೆ ಬಾಳುತ್ತದೆ ಎಂದಾಗ ಅವರ ಮಾತುಗಳನ್ನು ಅಲ್ಲಗಳೆಯಲು ಮಹಾರಾಜರಿಗೆ ಸಾಧ್ಯವಾಗಲಿಲ್ಲವಂತೆ. ಮುಂದಿನ ಬಾರಿ ನಾವು ಬೆಲೆ ಬಾಳುವ ಕಲ್ಲುಗಳನ್ನು ಕೊಳ್ಳಲು ಹೋದಾಗ ನಮ್ಮನ್ನು ನಾವೇ ಪ್ರಶ್ನಿಸಿಕೊಳ್ಳಬಹುದು, ಇದರಿಂದ ಆದಾಯವಿದೆಯೋ ಅಪಾಯವಿದೆಯೋ? ಅಪಾಯವು ಕಳ್ಳಕಾಕರಿಂದಲೋ ಕುಟುಂಬದವರಿಂದಲೋ ಸರಕಾರದವರಿಂದಲೋ ಯಾರಿಂದ ಬೇಕಾದರೂ ಬರಬಹುದಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.